ನಮಸ್ಕಾರ ರೈತ ಬಾಂಧವರೇ, ನಾನು ರಾಘವೇಂದ್ರ ಅಂತೇಳಿ. ಇವತ್ತ ತೊಗರಿ ಬೆಳೆಯಲ್ಲಿ ಯಾವ್ಯಾವ ತರ ಇಳುವರಿ ಹೆಚ್ಚಿಗೆ ಮಾಡ್ಕೋಬೇಕು ಅನ್ನೋದು ವಿಧಾನಗಳನ್ನ ಹೇಳಿಕೊಡ್ತೀನಿ ಈ ವಿಡಿಯೋದಲ್ಲಿ. ನೀವು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಲ್ಕು ಜನರಿಗೆ ಅನುಕೂಲ ಆಗಲಿ, ಕೆಲವರು ರೈತರಿಗೆ ಗೊತ್ತಿರಲ್ಲ, ಅದಕ್ಕೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡದೆ. ಫಸ್ಟಿಗೆ ನೀವು ಬೀಜ ತೋತಿರಿ. ಇದರಲ್ಲಿ ತೊಗರಿಯಲ್ಲಿ ಬೀಜ ತೊಗೊಂಡ್ಮ್ಯಾಗ ಟೈರಾಮ್ ಅಥವಾ ಕ್ಯಾಪ್ಟಾನ್ ಅಂತೇಳಿ ಕೆಮಿಕಲ್ಸ್ ಇರ್ತಾವೆ, ಬೀಜೋಪಚಾರ ಮಾಡೋಂಥ ಕೆಮಿಕಲ್ಸು. ಆ ಕೆಮಿಕಲ್ಸ್ ತೊಗೊಂಡು ಮೂ ಎರಡು ಗ್ರಾಮ್, ಒಂದ್ ಕೆ ಜಿ ಬೀಜ ತೊಗೊಂಡ್ರಿ ಅಂದ್ರೆ ಎರಡು ಗ್ರಾಮ್ ಕೆಮಿಕಲ್ಸ್ ತೊಗೊಂಡು ಏನ್ ಮಾಡಬೇಕು, ಬೀಜೋಪಚಾರ ಮಾಡ್ಕೋಬೇಕು. ಬೀಜೋಪಚಾರ ಮಾಡೋದ್ರಿಂದ ನಿಮ್ಗ ಅಗಿ ಸಾಯೋದು ಮತ್ತ ಕೆಲವೊಂದು ಶಿಲೀಂಧ್ರಗಳಿಂದ ಮೂಲಕ ಬರುವಂತ ರೋಗಗಳನ್ನ ತಡೆಗಟ್ಟಬಹುದು. ಬೀಜೋಪಚಾರ ಮಾಡೋದಾದ ಬಳಿಕ ಹೊಳ್ಳಿ ನೀವು ಟ್ರೈಕೋಡರ್ಮಾ ಮತ್ ಟ್ರೈಕೋಡರ್ಮಾ ವಿರಿಡೆ ಮತ್ತು ಸುಡೋಮೊನಾಸ್ ಫ್ಲೂರಾಸೆನ್ಸ್ ಅಂತೇಳಿ ಬಯೋ ಕಂಟ್ರೋಲ್ ಏಜೆಂಟ್ಸ್ ಬರ್ತಾವ. ಅದಕ್ಕ ಕನ್ನಡದಾಗ ಜೈವಿಕ ಪೀಡನಾಶಕ ಅಂತ ಅಂತಾರ. ಅದನ್ನ ನೀವು ಐದು ಗ್ರಾಮು, ಹತ್ತತ್ತು ಗ್ರಾಮು ಪರ್ ಕೆಜಿ ಆಫ್ ಸೀಡ್ಸಿಗೆ ನೀವು ತಂದು ಇದು ಮಾಡ್ಕೋಬಹುದು ಬೀಜೋಪಚಾರ. ಒಂದ್ ವೇಳೆ ಮಾಡಕ್ ಆಗಿರಲಿಲ್ಲ ಅಂತಂದ್ರು ಜೈವಿಕ ಪೀಡನಾಶಕ ಏನಂತೀವಲ್ಲ ಅದನ್ನ ಆ, ಬೀಜೋಪಚಾರ ಮಾಡ್ಕೊಳಕ್ ಆಗ್ಲಿಲ್ಲ ಅಂತಂದ್ರುನು ಏನ್ ಮಾಡ್ಬೋದು ಅಂತಂದ್ರೆ ಇಪ್ಪತ್ತೈದು ಕೆಜಿ ಎಫ್ ಎಂ ಜೊತೆ ಇಪ್ಪತ್ತೈದು ಕೆಜಿ ಮಣ್ಣ, ಅದ್ರ ಜೊತೆ ಏನ್ ಮಾಡಬೇಕು ನೀವು ಎರಡ್ ಕೆಜಿ ಬ್ಯಾಸಿಲಸ್ ಯೂಸ್ ಮಾಡ್ಕೋಬೇಕು. ಬ್ಯಾಸಿಲಸ್ ಮಣ್ಣಾಗೆ ಹಾಕೊಂಡ್ ಕೇಸಿಂದ್ರ ಇದು ಮಾಡ್ಕೋಬೇಕು. ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗ ಮಣ್ಣಿನಲ್ಲಿ ಕೆಲವೊಂದು ರೋಗ ಬರತಕ್ಕಂತ ತತ್ತಿ ತತ್ತಿ ಇಟ್ಟಿರ್ತಾವ, ಮತ್ತ ಕೆಲವೊಂದು ಕೀಡಿ ಅಂತ ಇರ್ತಾವ, ಅವೆಲ್ಲ ಮಣ್ಣಾಗೆ ಅಲ್ಲೇ ಮರಿ ಮಾಡ್ಕೊಂಡು ಮುಂದ ಅವಕ್ಕೂ ರೋಗಗಳನ್ನ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೇಕ ಅಂತ ಇರ್ತಾವ. ಅದನ್ನ ನೀವು ಬ್ಯಾಸಿಲಸ್ ಮತ್ತೆ ಟ್ರೈಕೋಡರ್ಮಾ ಈ ತರ ಯೂಸ್ ಮಾಡೋದ್ರಿಂದ ಬ್ಯಾಕ್ಟೀರಿಯಾ ಆಗಿರ್ಬೋದು, ಮಣ್ಣಲ್ಲಿ ಇರ್ತಕ್ಕಂತ ತತ್ತಿ ಮತ್ತೆ ಆ ಆ, ಶಿಲೀಂಧ್ರ ಆಗಿರ್ಬೋದು, ಇವೆಲ್ಲ ಸತ್ತು ಹೋಗ್ತವೆ. ಸತ್ತು ಹೋಗೋದ್ರಿಂದ ನಿಮ್ಗೆ ಇಳುವರಿ ಹೆಚ್ಚಿಗೆ ಮಾಡ್ಕೊಳಕ್ ಒಂದು ರೋಗ ಹತೋಟಿ ಮಾಡ್ಕೊಳಕ್ ಒಂದು ದಾರಿ ಸಿಗ್ತೈತಿ ರೈತ ಬಾಂಧವ್ರೆ. ಮತ್ತ್ ಇದ್ರಲ್ಲಿ ತೊಗರಿ ಬೆಳೆಯಲ್ಲಿ ಐವತ್ತರಿಂದ ಐವತ್ತಾರು ದಿವಸ ಆದ್ಮೇಲೆ ತೊಗರಿ ಚೂಟ್ಬೇಕು. ಇದನ್ನ ತೊಗರಿ ತರ ಚೂಟ್ಕೋಬೇಕು. ಚೂಟ್ಕೊಂಡ್ರೆ ಅಂದ್ರೆ ಏನಾತೈತಿ, ನಿಮ್ಗೆ ಹೆಚ್ಚಿಗೆ ಬ್ರಾಂಚಸ್ ಓಪನ್ ಆಗುತ್ತೆ. ಪ- ಪಂಗ್ ಪಂಗ್ಲು ಅಂತೀವಲ್ವಾ ನಾವು, ಹೆಚ್ಚಿಗೆ ಬ್ರಾಂಚಸ್ ಓಪನ್ ಆಗ್ತವೆ. ಬ್ರಾಂಚಸ್ ಓಪನ್ ಆಯ್ತು ಅಂದ್ರೆ ನಿಮ್ಗೆ ಹೂವುಗಳು ಹೆಚ್ಚಿಗೆ ಬರ್ತವೆ. ಹೂವು ಹೆಚ್ಚಿಗೆ ಬರ್ತಂದ್ರೆ ಕಾಯಿ ಆಟೋಮೆಟಿಕ್ ಹೆಚ್ಚು ಬರ್ತದೆ ರೈತ ಬಾಂಧವ್ರೆ. ಧನ್ಯವಾದಗಳು.